ಒಂಬತ್ತು ಗಂಟೆಯ ಮಹಾ ಎಕ್ಸ್ಕ್ಲೂಸಿವ್ ಆದ ಸುದ್ದಿ, ಸಮಗ್ರವಾದ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ನಿನ್ನೆ ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತು, ನಿನ್ನೆ ಮತ್ತು ಮೊನ್ನೆ ಎರಡೂ ದಿನಗಳ ಕಾಲ ಮಹಜರು ನಡೀತು. ನಿಗೂಢ ಶವಗಳ ಬೆನ್ನಹತ್ತಿದಂತ ಎಸ್ಐಟಿ ಅಲ್ಲಿ ಏನ್ ಸಿಕ್ತು? ಹದಿಮೂರು ಸ್ಥಳಗಳನ್ನ ಗುರುತು ಮಾಡಲಾಗಿತ್ತು. ಅದರಲ್ಲಿ ಮೊದಲ ಜಾಗವನ್ನ ನಿನ್ನೆ ಅಗಿಲಾಯ್ತು. ನಿಗೂಢ ಶವಗಳ ಬೆನ್ನತ್ತಿದ ಎಸ್ಐಟಿಗೆ ಆ ಜಾಗದಲ್ಲಿ ಏನು ಸಿಕ್ತು? ಹಾಗಾದ್ರೆ ಎರಡು ದಿನ ನಡೀತು. ಅಪರಿಚಿತ ಆ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಆತ ಕೊಟ್ಟ ದೂರಿನ ಮೇಲೆ ಈ ಪ್ರಕರಣ ಇಲ್ಲಿ ತನಕ ಬಂದು ನಿಂತಿದೆ. ನಿಗೂಢ ಶವಗಳ ಬೆನ್ ಹತ್ತಿದೆ ಈಗ ಎಸ್ಐಟಿ. ಆತ ಹೇಳ್ತಾ ಇರೋ ಪ್ರಕಾರ ಧರ್ಮಸ್ಥಳದ ಸುತ್ತಮುತ್ತ ಈ ತರ ನೂರಾರು ಶವಗಳನ್ನ ನಾನು ಹೂತಿದ್ದೀನಿ ಅಂತ ಆತನನ್ನೇ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಗುರುತು ಮಾಡ್ಲಾಯ್ತು. ನಿನ್ನೆ ಆತ ಗುರುತು ಮಾಡಿದಂತ ಹದಿಮೂರು ಸ್ಥಳಗಳ ಪೈಕಿ ಮೊದಲ ಜಾಗವನ್ನ ಅಗಿ ಅಗಿಲಾಯ್ತು. ನಿಗೂಢ ಶವಗಳ ಬೆನ್ ಹತ್ತಿದಂತ ಎಸ್ಐಟಿಗೆ ಹಾಗಾದ್ರೆ ನಿನ್ನೆ ಏನ್ ಸಿಕ್ತು? ಹದಿನೈದು ಅಡಿ ಅಗಲ, ಎಂಟು ಅಡಿ ಆಳ ಅಗದಿದ್ದು. ಆ ಸಮಾಧಿಯಿಂದ ಏನ್ ರಹಸ್ಯ ಹೊರಬಿತ್ತು? ಇವತ್ತು ಮತ್ತೆ ಸಮಾಧಿ ರಹಸ್ಯಕ್ಕಾಗಿ ಹುಡುಕಾಟ ನಡೆಯುತ್ತೆ. ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿರೋದು ಆ ಅನಾಮಿಕ ವ್ಯಕ್ತಿ, ಆತನೇ ದೂರನ್ನ ಕೊಟ್ಟಿರೋದು. ಜೊತೆಯಲ್ಲಿ ಒಂದು ತಲೆ ಬುರುಡೆಯನ್ನ ಕೂಡ ಆತ ತಂದಿದ್ದ. ಅದನ್ನ ಆತ ಎಲ್ಲಿಂದ ತಂದಿದ್ದು? ಸ್ಥಳ ಮಹಜರು ಮಾಡಿದ್ರು ನೇತ್ರಾವತಿ ಸ್ನಾನಘಟ್ಟದಲ್ಲಿ. ಅದರ ಪಕ್ಕ ಇರುವಂತ ದಟ್ಟವಾದ ಕಾಡಿನಲ್ಲಿ ಆತ ಒಂದಷ್ಟು ಜಾಗಗಳನ್ನ ಗುರುತು ಮಾಡಿದ್ದ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಈತನೇ ಅನಾಮಿಕ ದೂರುದಾರ. ಈತ ಬಹಳ ಕಾನ್ಫಿಡೆಂಟ್ ಆಗಿ ಇದೇ ಜಾಗದಲ್ಲಿ ಹೂತಿದ್ದೀನಿ ಅಂತ ಮಾರ್ಕ್ ಮಾಡಿದಂತ ಜಾಗ ಒಟ್ಟು ಹದಿಮೂರು. ಅದರಲ್ಲಿ ಮೊದಲ ಜಾಗದಲ್ಲಿ ನಿನ್ನೆ ಅಗದಿದ್ದು ಹದಿನೈದು ಅಡಿ ಅಗಲ ಅಗ್ದಿದ್ದಾರೆ, ಎಂಟಡಿ ಆಳ ಅಗ್ದಿದ್ದಾರೆ. ಕೇಸ್ನ ತನಿಖೆ ಚುರುಕುಗೊಂಡಿದೆ. ಸಮಾಧಿಯನ್ನ ಅಗದು ಅಲ್ಲಿ ಅಸ್ಥಿಪಂಜರ ಹುಡುಕೋ ಪ್ರಯತ್ನ ನಡೀತು. ಮೊದಲ ದಿನ ದೂರುದಾರನ ನಿರೀಕ್ಷೆ ಹುಸಿಯಾಯ್ತಾ? ಹದಿನೈದು ಅಡಿ ಅಗಲ, ಎಂಟು ಅಡಿ ಆಳ ಅಗದ್ರೂ ಕೂಡ ಯಾವುದೇ ಕುರುಹು ಸಿಕ್ಕಿಲ್ಲ. ದಟ್ಟವಾದ ಕಾಡಿನ ಮಧ್ಯೆ ಕೂತಿರುವ ಸತ್ಯ ಎದ್ದು ಬರುತ್ತಾ? ಈತ ಗುರುತು ಮಾಡಿದಂತ ಹದಿಮೂರು ಪಾಯಿಂಟ್, ಅದರಲ್ಲಿ ಮೊದಲ ಜಾಗವನ್ನ ನಿನ್ನೆ ಅಗ್ದಿದ್ದಾರೆ. ಏನು ಸಿಕ್ಕಿಲ್ಲ. ಮಾಹಿತಿಯ ಪ್ರಕಾರ ಅಲ್ಲಿ ಯಾವುದೇ ಕುರುಹು ಸಿಕ್ಕಿಲ್ಲ. ಆತ ಗುರುತು ಮಾಡಿದಂತ ಜಾಗದ ಬಗ್ಗೆ ಆತ ಬಹಳ ಕಾನ್ಫಿಡೆಂಟ್ ಆಗಿದ್ನಂತೆ. ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ನಾನು ಶವವನ್ನ ಹೂತಿದ್ದು ಅಂತ. ಒಂದು ಆತನ ಮೆಮೊರಿಯನ್ನ ಮೆಚ್ಚಬೇಕು. ಆತ ಬಹಳ ಕಾನ್ಫಿಡೆಂಟ್ ಆಗಿ ಜಾಗಗಳನ್ನ ಮಾರ್ಕ್ ಮಾಡಿಸಿದ್ದಾನೆ. ಆತನ ಮೆಮೊರಿ ಪವರ್ ಎಂತದ್ದು ಹಾಗಾದ್ರೆ? ಹದಿನೈದು ವರ್ಷ, ಹದಿಮೂರು ಹದಿನೈದು ವರ್ಷಗಳ ಹಿಂದೆ ಆತ ಶವವನ್ನ ಹೂತಿಟ್ಟ ಜಾಗ ಅದು. ಹಾಗಾದ್ರೆ ಆತ ಹೇಳೋ ಪ್ರಕಾರ ಆತ ಗುರುತು ಮಾಡಿದಂತ ಹದಿಮೂರು ಪಾಯಿಂಟ್ಗಳಲ್ಲಿ ಮೊದಲ ಪಾಯಿಂಟ್ ಸ್ಟ್ರಾಂಗ್. ಮೊದಲ ಸ್ಥಳದಲ್ಲೇ ನಡೆಸಿದ ಉತ್ಖನನ ವಿಫಲ ಆಗಿದೆ. ಮೊನ್ನೆ ಹದಿಮೂರು ಸ್ಥಳಗಳನ್ನ ಆತ ಗುರುತು ಮಾಡಿದ್ದ. ಮೊನ್ನೆ ಮಹಾಜರಿಗೋಸ್ಕರ ಆತನನ್ನ ಕರ್ಕೊಂಡು ಬಂದಿದ್ರು. ಅಲ್ಲಿ ಆತ ಹದಿಮೂರು ಪಾಯಿಂಟ್ಗಳನ್ನ ಗುರುತು ಮಾಡಿದ್ದ. ಅಲ್ಲಿ ನಂಬರ್ ಬೋರ್ಡ್ಗಳನ್ನ ಹಾಕಿಟ್ಟಿದ್ರು ಅಧಿಕಾರಿಗಳು. ಕ್ಯಾಮ್ರಾ ಕಣ್ಣಿಗೂ ಕೂಡ ಸಿಕ್ಕಿತ್ತು ಎಂಟನೇ ನಂಬರ್, ಹದಿಮೂರನೇ ನಂಬರ್ನ ಆ ಸ್ಥಳ ಅಂತ. ಇನ್ನು ಕೆಲವು ಸ್ಥಳಗಳು ಕಾಡಿನ ಒಳಗಡೆ ಇದೆ. ಆತ ಗುರುತು ಮಾಡಿದಂತ ಹದಿಮೂರು ಸ್ಥಳ, ಅದರಲ್ಲಿ ಮೊದಲ ಸ್ಥಳದಲ್ಲೇ ನಡೆಸಿದಂತ ಉತ್ಖನನ ವಿಫಲ ಆಗಿದೆ. ಶೇಕಡ ನೂರರಷ್ಟು ಖಚಿತ ಅಂತ ಹೇಳಿದ್ದ ಆತ, ಹಂಡ್ರೆಡ್ ಪರ್ಸೆಂಟ್ ಇದೇ ಜಾಗದಲ್ಲಿ ನಾನು ಹೂತಿದ್ದು ಅಂತ, ಅದೇ ಫೇಲ್ ಆಗಿದೆ. ಉಳಿದ ಹನ್ನೆರಡು ಜಾಗಕ್ಕಿಂತಲೂ ಇದೇ ಖಚಿತ ಅಂತ ಹೇಳಿದ್ದ. ಮೊದಲ ಪಾಯಿಂಟ್ ಅನ್ನ ಗುರುತು ಮಾಡಿದ್ದ ಅನಾಮಿಕಾ ಹೇಳಿದಂತ ಮಾತಂತೆ ಅದು. ನಾ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದ್ದೀನಿ ಅಂತ. ಯಾಕಂದ್ರೆ ಅಧಿಕಾರಿಗಳು ಕೂಡ ಕೇಳಿರ್ತಾರೆ, ಇಷ್ಟು ಕರಾರುವಕ್ಕಾಗಿ ಹೇಳ್ತಾ ಇದೀಯಾ, ಇಲ್ಲೇ ಕೂತಿದೀಯಾ ಅಂತ ಅನ್ಬಿಟ್ಟು ಹೆಂಗ್ ನೆನಪಿದೆ, ನಿಜಾನಾ ಇಲ್ಲೇ ಕೂತಿದ್ದ ಅಂತ. ಆಗ ಆತ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಶೋರ್ ಇಲ್ಲೇ ನಾನು ಕೂತಿದ್ದೆ ಅಂತ. ಹದಿಮೂರು ಜಾಗ ಆತ ಗುರುತು ಮಾಡಿರೋದು, ಉಳಿದ ಹನ್ನೆರಡು ಜಾಗಕ್ಕಿಂತಲೂ ಈ ಜಾಗನೇ ತುಂಬಾ ಕಾನ್ಫಿಡೆಂಟ್ ಇದ್ದೀನಿ ಅಂತ ಆತ ಹೇಳಿದ್ದು. ಅದೇ ಜಾಗನೇ ನಿನ್ನೆ ಮೊದಲು ಅಗ್ದಿದ್ದು ಅಧಿಕಾರಿಗಳು. ಆತ ಯಾವ ಜಾಗದ ಬಗ್ಗೆ ತುಂಬಾ ಕಾನ್ಫಿಡೆಂಟ್ ಆಗಿದ್ನೋ ಅದೇ ಜಾಗವನ್ನ ನಿನ್ನೆ ಅಗ್ದಿರೋದು ಅಧಿಕಾರಿಗಳು. ಅದೇ ಜಾಗದಲ್ಲೇ ಯಾವ ಕುರುಹು ಕೂಡ ಸಿಕ್ಕಿಲ್ಲ. ನಾಲ್ಕು ಫೀಟ್ ಅಗದಾಗ್ಲೂ ಕೂಡ ಅಲ್ಲಿ ಯಾವುದೇ ವಸ್ತು ಕಳೆಬರ ಪತ್ತೆ ಆಗಿಲ್ಲ. ಪತ್ತೆ ಆಗದೆ ಇದ್ದಾಗ ಮತ್ತೆ ಅಗಿರಿ ಅಂತ ಮನವಿ ಮಾಡ್ತಾನೆ. ಇಲ್ಲೇ ಮೃತದೇಹ ಹೂತಿದ್ದೆ ಅಂತ ಆತ ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ. ಹಾಗಾಗಿ ಮತ್ತೆ ಇನ್ನೂ ನಾಲ್ಕಡಿ ಆಳ ಅಗ್ದಿದ್ದಾರೆ. ಆದ್ರೆ ಏನೂ ಸಿಕ್ಕಿಲ್ಲ. ಹಾಗಾದ್ರೆ ಉಳಿದ ಹನ್ನೆರಡು ಪಾಯಿಂಟ್ ಏನಿದೆ ಅದ್ರ ಕತೆ ಏನು? ನಿನ್ನೆ ಆ ಒಂದು ಜಾಗ ಅಗಿಯೋದಕ್ಕೆ ಇಡೀ ದಿನ ಆಗಿದೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸ್ಥಳದಲ್ಲಿದ್ರು. ಮಳೆ ಅಲ್ಲಿ ಅಗಿಯೋದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ, ಯಾಕಂದ್ರೆ ಕಂಟಿನ್ಯೂ ಮಳೆ ಆಗ್ತಾ ಇದೆ. ಅದರ ಮಧ್ಯೆಯೂ ಕೂಡ ಕಾರ್ಯಾಚರಣೆ ಮಾಡಿದ್ದಾರೆ. ಆದ್ರೆ ಮೊದಲ ಜಾಗದಲ್ಲೇ ಏನೂ ಸಿಕ್ಕಿಲ್ಲ.
ಎಲ್ಲ ಮನವಿಯನ್ನ ಒಪ್ಪಿ ಉತ್ಖನನ ನಡೆಸಿದೆ ಎಸ್ಐಟಿ. ನಿಖರವಾಗಿದ್ದ ಪಾಯಿಂಟ್ ನಲ್ಲೇ ಈಗ ಫೇಲ್ ಆಗಿರೋದು. ಎಂಟು ಅಡಿಯಷ್ಟು ಭೂಮಿ ಅಗದ್ರೂ ಕೂಡ ಅಲ್ಲಿ ಯಾವುದೇ ಕುರುಹು ಸಿಕ್ಕಿಲ್ಲ ಅಧಿಕಾರಿಗಳಿಗೆ. ಈ ಗುರುತು ಮಾಡಿದಂತ ಹದಿಮೂರು ಜಾಗ ಏನಿದೆ, ಮೊನ್ನೆ ಆತ ಗುರುತು ಮಾಡಿದ್ದು ಹದಿಮೂರು ಜಾಗವನ್ನ, ಇಲ್ಲೇ ನಾನು ಶವ ಹೂತಿದ್ದೆ ಅಂತ. ಒಂದು ಹತ್ತು ಹದಿನೈದು ಹದಿಮೂರು ವರ್ಷಗಳ ಹಿಂದೆ ಆತ ಒಂದು ಶವನ ಆ ದಟ್ಟವಾದ ಕಾಡಲ್ಲಿ, ಅಷ್ಟು ದೊಡ್ಡದಾದಂತ ಕಾಡಲ್ಲಿ ಹೂತಿಟ್ಟಂತಹ ಜಗ ಜಾಗವನ್ನ ಆತ ಅಷ್ಟು ಕರಾರುವಕ್ಕಾಗಿ ಹೇಗೆ ಹೇಳ್ದ ಅಂತ. ಆತನ ಮೆಮೊರಿ ಬಗ್ಗೆನೂ ಕೂಡ ಬಹಳಷ್ಟು ಮಾತುಗಳು ಬಂತು. ಆತ ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದ, ಇದೇ ಜಾಗದಲ್ಲಿ ನಾನು ಹೂತಿದ್ದು, ಆ ಜಾಗದಲ್ಲಿ ನಾನು ಹೂತಿದ್ದು ಅಂತ. ಹಾಗೆ ಹದಿಮೂರು ಜಾಗವನ್ನ ಅಧಿಕಾರಿಗಳು ಗುರುತು ಮಾಡಿದ್ರು. ಆ ಹದಿಮೂರು ಜಾಗದಲ್ಲಿ ಆತ ತುಂಬಾ ಕಾನ್ಫಿಡೆಂಟ್ ಆಗಿ ಇದೇ ಜಾಗದಲ್ಲಿ ನಾನು ಶವ ಹೂತಿದ್ದೀನಿ ಅಂತ ಹೇಳಿದ್ದು ನಿನ್ನೆ ಆಗದಂತ ಜಾಗ, ಅದ್ರಲ್ಲಿ ಏನೂ ಸಿಕ್ಕಿಲ್ಲ. ನಾಲ್ಕಡಿ ಅಗದಾಗ್ಲೇ ಏನೂ ಕುರುಕು ಸಿಕ್ಕಿಲ್ಲ. ಆಗ ಆತ ಮತ್ತೆ ಮನವಿ ಮಾಡ್ತಾನೆ, ಇನ್ನೊಂದ್ ನಾಲ್ಕಡಿ ಅಗಿರಿ ಅಂತ. ಎಂಟಡಿ ಆಳ ಅಗಿ ಅಗ್ದಿದ್ದಾರೆ. ನಿನ್ನೆ ಇಡೀ ದಿನ ಒಂದೇ ಸಮಾಧಿ ಅಗಿಯೋ ಪ್ರಕ್ರಿಯೆ ಆಗಿರೋದು. ಅನಾಮಿಕನ ಎಲ್ಲಾ ಮನವಿಯನ್ನು ಕೂಡ ಎಸ್ I T ಒಪ್ಪಿತ್ತು. ಪಾರದರ್ಶಕತೆ ಕಾಯ್ದುಕೊಳ್ಳೋದಕ್ಕೆ ಹೇಳಿದ್ದಕ್ಕೆಲ್ಲ ಎಸ್ I T ಅಧಿಕಾರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ. ಅನಾಮಿಕನ ಎಲ್ಲಾ ಮನವಿಯನ್ನ ಒಪ್ಪಿ ಎಸ್ I T ಉತ್ಖನನ ನಡೆಸಿತ್ತು ನಿನ್ನೆ. ನಿನ್ನೆ ಇಡೀ ದಿನ ಅಧಿಕಾರಿಗಳು ಒಂದೇ ಸಮಾಧಿಯನ್ನ ಅಗಿಯೋ ಪ್ರಕ್ರಿಯೆ ಮುಗಿಸಿದ್ದು. ಇನ್ನೂ ಇದೆ ಹನ್ನೆರಡು ಸಮಾಧಿ. ಆತ ಹೇಳೋ ಪ್ರಕಾರ ನೂರಾರು ಶವಗಳನ್ನ ನಾನು ಹೂತಿದ್ದೀನಿ ಅಂತ. ಆದ್ರೆ ಮಾರ್ಕ್ ಮಾಡಿರೋದು ಹದಿಮೂರು, ಒಂದು ಅಗ್ದಾಗಿದೆ, ಏನೂ ಸಿಕ್ಕಿಲ್ಲ. ಇನ್ನು ಹನ್ನೆರಡಿದೆ. ನಿನ್ನೆ ಇಡೀ ದಿನ ಒಂದು ಸಮಾಧಿನೇ ಅಗ್ದಿರೋದು. ಆತ ತುಂಬಾ ಕಾನ್ಫಿಡೆಂಟ್ ಆಗಿದ್ದ, ಅಲ್ಲಿ ಶವ ಇದೆ, ಅಲ್ಲಿ ಅಸ್ಥಿಪಂಜರ ಇದೆ, ನಾನು ಇಲ್ಲೇ ಕೂತಿದ್ದೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದ ಜಾಗದಲ್ಲೇ ಅಗದಾಗ ಏನೂ ಸಿಕ್ಕಿಲ್ಲ. ಈಗ ಇನ್ನೂ ಹನ್ನೆರಡು ಜಾಗ, ಅದ್ರ ಬಗ್ಗೆ ಏನ್ ಮಾಡ್ತಾರೆ ಅಧಿಕಾರಿಗಳು? ಅನಾಮಿಕ ಏನೇನ್ ಮನವಿ ಮಾಡಿದ್ನೋ ಅದೆಲ್ಲ ಒಪ್ಕೊಂಡಿದ್ರು ಎಸ್ I T ಅಧಿಕಾರಿಗಳು. ಪಾರದರ್ಶಕತೆ ಕಾಯ್ದುಕೊಳ್ಳೋದಕ್ಕೆ ಹೇಳಿದ್ದಕ್ಕೆಲ್ಲ ಒಪ್ಪಿಗೆ ಕೊಡ್ಲಾಗಿತ್ತು. ಈಗ ಕಾರ್ಯಾಚರಣೆ ಏನಾಗತ್ತೆ ಹಾಗಾದ್ರೆ? ಮೊನ್ನೆ ಆತನನ್ನ ಕರ್ಕೊಂಡು ಬಂದು ಸ್ಥಳ ಪರಿಶೀಲನೆ ಮಾಡಿದ್ರು, ಮಹಜರು ಮಾಡಿದ್ರು, ಹದಿಮೂರು ಜಾಗಗಳನ್ನ ಗುರುತು ಮಾಡಿದ್ರು. ನಿನ್ನೆ ಒಂದು ಸಮಾಧಿ ಅಗ್ದಿದ್ದಾರೆ. ಈಗ ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಸಮಾಧಿ ಅಗಿಯೋ ಕಾರ್ಯ. ಶವ ರಹಸ್ಯವನ್ನ ಭೇದಿಸೋದಕ್ಕೆ ಎಸ್ I T ಎರಡನೇ ಹೆಜ್ಜೆ ಇಡ್ತಾ ಇದೆ. ದಟ್ಟವಾದ ಅರಣ್ಯ ಅದು. ಆ ಅರಣ್ಯದ ನಡುವೆ ಸಮಾಧಿ ಅಗಿಯೋ ಕಾರ್ಯ ಚಾಲೆಂಜಿಂಗೇ ಅದು. ಮಳೆ ಬೇರೆ ಸುರಿತಾ ಇದೆ. ಗುತ್ತಿಗೆ ಕಾರ್ಮಿಕರ ಬದಲು ಬೇರೆ ತಂಡವನ್ನ ಬಳಕೆ ಮಾಡ್ಲಾಗತ್ತಾ? ಇವತ್ತು ಮೂರ್ ಕಡೆ ಸಮಾಧಿ ಅಗಿಯೋ ಕಾರ್ಯ ಇದೆ. ನಿನ್ನೆ ಒಂದೇ ಸಮಾಧಿ ಆಗ್ದಿದ್ದು ಇಡೀ ದಿನ.
ಹದಿನೈದು ಅಡಿ ಅಗಲ ಅಗ್ದಿದ್ದಾರೆ, ಎಂಟಡಿ ಆಳ ಅಗ್ದಿದ್ದಾರೆ. ಯಾವ ಕುರುಹು ಕೂಡ ಆ ಸಮಾಧಿಯಿಂದ ಪತ್ತೆಯಾಗಿಲ್ಲ. ಅನಾಮಿಕ ತುಂಬಾ ಕಾನ್ಫಿಡೆಂಟ್ ಆಗಿ ಇದೇ ಜಾಗದಲ್ಲಿ ನಾನು ಶವ ಹೂತಿದ್ದೀನಿ ಅಂತ ಹೇಳಿದ ಜಾಗದಲ್ಲೇ ಏನು ಸಿಕ್ಕಿಲ್ಲ. ಇವತ್ತು ಮೂರ್ ಕಡೆ ಸಮಾಧಿ ಅಗೆಯೋ ಕೆಲಸ ಆಗತ್ತೆ. ಮೂರು ಕಡೆ ಎಸಿಗಳ ಸಮ್ಮುಖದಲ್ಲಿ ಅಗೆಯೋ ಕಾರ್ಯ ನಡೆಯುತ್ತೆ. ಅನಾಮಿಕ ದೂರುದಾರ ಹೇಳಿದಂತ ಅಸ್ಥಿ ಪಂಜರ ಏನಿದೆ ಇದು ಕುತೂಹಲವನ್ನ ಮೂಡಿಸ್ತಾ ಇದೆ. ಎರಡನೇ ದಿನದ ಹುಡುಕಾಟ ಇವತ್ತು. ಹಿತಾಚಿ ಬಳಕೆ ಬದಲು ಕಾರ್ಮಿಕರನ್ನ ಬಳಸಿ ಕೆಲಸ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಎರಡನೇ ದಿನಕ್ಕೆ ಸಮಾಧಿ ಅಗೆಯೋ ಕಾರ್ಯ ಇವತ್ತು ಮೂರು ಸಮಾಧಿಯನ್ನ ಅಗೆಯಲಾಗತ್ತೆ. ಅಂದ್ರೆ ಆತ ಗುರುತು ಮಾಡಿದಂತಹ ಜಾಗವನ್ನ ಇವತ್ತು ಅಗಿಲಾಗತ್ತೆ. ಮೂರು ಜಾಗ ಅಗೆಯೋ ಕೆಲಸ ಇವತ್ತು ಆಗತ್ತೆ.
ಇದು Asianet news network ಪ್ರಸ್ತುತಿ.